Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಗರಿ ಗರಿ ನಿಪ್ಪಟ್ಟು ಮಸಾಲ ತೋರ್ಸೋಕ್ಕೆ ರೆಡಿಯಾಗಿ ಕೂತಿದ್ದೀನಿ ನೋಡಿ. ಅಂದರೆ ಇದಕ್ಕೆ ಬೇಕಾಗಿರೋದು ಏನು ಇಂಗ್ರೀಡಿಯೆಂಟ್ಸು ಅಂದರೆ ಖಾರದ ಪುಡಿ ಮತ್ತು ಇದು ಹುರ್ಗಡ್ಲೆ ಮತ್ತು ಖಾರದ ಪುಡಿ ಮಿಕ್ಸ್ ಮಾಡಿ ನಾನು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಈ ಥರ ನೀವು ಮಾಡಿಟ್ಕೊಂಡ್ರೆ ಇದು ತುಂಬದಕ್ಕೆ ಅನುಕೂಲ. ನಾನು ಹಿಂದೆನೂ ಹೇಳಿದ್ದೀನಿ, ಅದರದ್ದು ಒಂಥರ ಸ್ಪೆಷಲ್ ಟೇಸ್ಟೇ ಕೊಡುತ್ತೆ. ಚಟ್ನಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಖರ್ಜೂರ ಬೆಲ್ಲ ಸೇರಿಸಿ ಮಾಡ್ಕೊಂಡಿರೋ ಸ್ವೀಟ್ದು ಒಂದು ನೀರು, ಉಪ್ಪು, ನಿಂಬೆಹಣ್ಣು, ಈರುಳ್ಳಿ, ಟೊಮೆಟೊ, ಸೌತೆಕಾಯಿ, ಕ್ಯಾರೆಟು ಮತ್ತು ಇದು ಕಡಲೆಕಾಯಿ ಬೀಜ. ಇವಾಗ ನಾನು ನಿಪ್ಪಟ್ಟು ಮಸಾಲ ಅಂತ ತೋರಿಸ್ತಾ ಇರೋದು. ಅದಕ್ಕೆ ನಿಪ್ಪಟ್ಟು ಸಣ್ಣ ಸಣ್ಣ ನಿಪ್ಪಟ್ಟು ತೊಗೊಂಡು ಇಟ್ಕೊಂಡಿದ್ದೀನಿ. ಮತ್ತು ಪುರಿ, ಸೇವು ಸೇವು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಮೇಲೆ ಹಾಕಿದರೆ ಅದು ಅಷ್ಟೇ ನಿಮ್ಗೊಂಥರ ಸೂಪರಾಗೂ ಇರುತ್ತೆ, ಒಂಥರ ಬೊಂಬಾಟಾಗಿ ಕಾಣೋದು ಅಷ್ಟೇ, ಟೇಸ್ಟು ಚೆನ್ನಾಗಿರುತ್ತೆ. ಇದು ಕೋಡ್ಬಳೆ ಮಸಾಲನೂ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಅದನ್ನು ರೆಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇಟ್ಟರೆ ಮನೆಯವ್ರಿಗೆಲ್ಲ ಇಷ್ಟ ಆಗೋ ಥರ ಗರಿ ಗರಿ ನಿಪ್ಪಟ್ಟು ಚಾಟ್ ನೀವು ರೆಡಿಯಾಗಿ ಮಾಡಿ ಅವ್ರ ಮುಂದಿಟ್ಟರೆ ಯಾರು ಹೊರಗಡೆ ಹೋಗೋ ಇದೇ ಇಲ್ಲ, ಆರಾಮಾಗಿ ಮನೆಯಲ್ಲೇ ಕೂತು ತಿಂತಾರೆ. ಒಂದು ತಟ್ಟೆಯಲ್ಲಿ ನೀವು ಎಷ್ಟು ಮಾಡಬೇಕು ಅಂತಿರ್ತೀರಲ್ಲ ಅಷ್ಟು ನಿಪ್ಪಟ್ಟನ್ನು ನೀವು ಒಂದೇ ಸತಿ ಬೇಕಾದರೆ ಹೀಗೆ ಜೋಡಿಸ್ಕೊಂಡ್ಬಿಡಿ. ಅದರಲ್ಲಿ ಮಳೆಯೆಲ್ಲ ಬರ್ತಿದ್ದಾಗ, ಈವ್ನಿಂಗು ಆಫೀಸಿಂದ ಬಂದಾಗ ಇದು ತುಂಬ ಚೆನ್ನಾಗಿರುತ್ತೆ. ಆವಾಗ ಊಟ ಬೇಡ, ಈ ಥರ ಏನಾದರೂ ಮಾಡಿಕೊಟ್ರೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ನೋಡಿ. ಇದು ಮಾಡ್ಕೊಂಡಾದಮೇಲೆ ನಾನು ಈ ತಟ್ಟೆಲಿ ರೆಡಿ ಮಾಡ್ಕೊಂಡಿದ್ನಲ್ಲ ಇದು ಚಟ್ನಿ, ಇದನ್ನು ಒಂಚೂರು ಚೂರೇ ಹಾಕ್ತಾಯಿದ್ದೀನಿ ಅದರ ಮೇಲೆ. ನಿಮಗೆ ಖಾರ ಬೇಕಾದರೆ ಜಾಸ್ತಿ ಜಾಸ್ತಿನೂ ಹಾಕ್ಕೋಬೋದು, ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಇದು ಇವಾಗ ದೊಡ್ಡ ಸಣ್ಣವ್ರಿಗೆ ಅಂತಲ್ಲ, ದೊಡ್ಡವ್ರಿಗೂ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ನೋಡಿ. ಇವಾಗ ನಾನು ಇದ್ರ ಮೇಲೆ ಆ ಕಡಲೆ ಪುಡಿ ಹೇಳಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಸಾಧಾರಣ ಈ ಪುಡಿನ ಈ ರೋ ಇದರಲ್ಲೆಲ್ಲ ಮಾಡ್ತಾರಲ್ವ, ರೋಡ್ ಸೈಡಲ್ಲಿ ಎಲ್ಲ, ಅವ್ರುಗಳು ಹಾಕಲ್ಲ. ಆದರೆ ಇದು ನಿಮ್ಗೆ ಹಾಕಿ ತಿಂದಾಗ ಇದ್ರ ಟೇಸ್ಟು ಗೊತ್ತಾಗುತ್ತೆ ನೋಡಿ. ಇದಕ್ಕೆ ನಾನು ಇವಾಗಲೇ ಒಂದು ಚಿಟಿಕೆ ಚಿಟಿಕೆ ಖಾರದ ಪುಡಿ ಹಾಕ್ಬಿಡ್ತಾಯಿದ್ದೀನಿ. ಮಕ್ಕಳಿಗೆ ಖಾರ ಬೇಡ ಅಂದರೆ ಇದನ್ನು ನೀವು ಸ್ಕಿಪ್ ಮಾಡ್ಕೊಳ್ಳಿ. ಮತ್ತು ಅದೇ ಥರ ಒಂಚೂರು ಚೂರು ಉಪ್ಪನ್ನು ಉದುರಿಸ್ತಾ ಇದ್ದೀನಿ.
ಇದು ಸ್ವೀಟು ನಿಮ್ಮಿಷ್ಟ, ನಿಮಗೆ ಹೆಂಗೆ ಬೇಕು ಅಂತಂದರೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದಕ್ಕೆ ನಾನು ಸ್ವೀಟನ್ನ ಲಾಸ್ಟಿಗೆ ಇಟ್ಕೊಳ್ತೀನಿ. ಯಾರಿಗೆ ಬೇಕಂದಾಗ ಇದೇನಿಲ್ಲ, ಖರ್ಜೂರ ಚೆನ್ನಾಗಿ ಕುಟ್ಬಿಟ್ಟು ಒಂಚೂರು ಬಿಸಿನೀರಲ್ಲಿ ಹಾಕಿಬಿಟ್ಟು ಉಪ್ಪು ಸೇರಿಸಿ ಇಟ್ಕೊಂಡಿರೋದು ಅಷ್ಟೇ, ಇದಿನ್ನೇನೂ ಇಲ್ಲ. ಇದು ಮಿಕ್ರೂ ನೀವು ಆರಾಮಾಗಿ ತೆಗೆದಿಟ್ಕೊಳ್ಬೋದು. ನಿಂಬೆಹಣ್ಣು ಕೂಡ ಲಾಸ್ಟ್ ಹಾಕ್ತೀನಿ. ಇದಿಷ್ಟ ಆದಮೇಲೆ ನೋಡಿ, ಇದಕ್ಕೆಲ್ಲ ಒಂಚೂರು ಚೂರು ಈರುಳ್ಳಿ ಹಾಕ್ತಾಯಿದ್ದೀನಿ. ಅದೇ ಥರ ನಾನು ಸೌತೆಕಾಯಿನ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಇದು ಅಷ್ಟೇ, ಎಳೆಯದು ಗ್ರೀನ್ ಸೌತೆಕಾಯಿ ಆರಿಸ್ಕೊಂಡ್ರೆ ನೀವು ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಾದಮೇಲೆ ಕ್ಯಾರೆಟು ಎಲ್ಲನೂ ತುಂಬ ತುಂಬ ಏನು ಹಾಕಬೇಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದಾದಮೇಲೆ ನಾನು ಒಂದೆರಡೆರಡು ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಮಧ್ಯದಲ್ಲೇ ಕೂತ್ಕೊಳ್ಳೋ ಹಾಗೆ ಹೀಗೆ ಪ್ರೆಸ್ ಮಾಡಿಡಿ. ನೋಡಿ, ಎಲ್ಲದಕ್ಕೂ ಹಾಕಿದ್ದೀನಿ ಇದನ್ನು. ಇವಾಗ ಲಾಸ್ಟಲ್ಲಿ ನಾವು ಸೇವ್ ಹಾಕ್ಕೊಳ್ಳೋದು, ಮತ್ತು ಸ್ವೀಟ್ ಬೇಕಾದರೆ ಸ್ವೀಟ್ ಹಾಕ್ಕೊಳ್ಳೋದು. ಅದಕ್ಕೆ ಸೇವು ಅಷ್ಟೇ, ಇದಕ್ಕೆ ತುಂಬ ಒಂಥರ ಸೂಪರ್ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಎಲ್ಲರೂ ಆಮೇಲೆ ಕೂಡ ಕೇಳ್ತಾರೆ, ಸೇವು ಇನ್ನೊಂದು ಸ್ವಲ್ಪ ಹಾಕಿ ಅಂತ ಹೇಳಿಬಿಟ್ಟು. ಒಂಥರ ಮಿಕ್ಸ್ ಮಾಡಿರೋದು, ವಿಟಮಿನ್ಸ್ ಕೂಡ ಇರುತ್ತೆ ಇದರಲ್ಲಿ. ಯಾಕೆಂದರೆ ನೋಡಿ, ಎಷ್ಟೊಂದು ತರಕಾರಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ವಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಲಾಸ್ಟಲ್ಲಿ ಟೊಮೆಟೊ ಹಾಕ್ತಾಯಿದ್ದೀನಿ ಒಂಚೂರು ಚೂರು, ಅದು ನಿಮ್ಗೆ ರೆಡ್ಡಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಲಾಸ್ಟ್ ಹಾಕ್ತಾಯಿದ್ದೀನಿ ನಾನು. ಪುರಿ ಅಷ್ಟೇ ನಿಮ್ಮಿಷ್ಟ, ಅದು ಕೆಲವರು ಇಷ್ಟವಾಗಿ ಹಾಕಿಸ್ಕೊಳ್ತಾರೆ, ಕೆಲವರು ಬೇಡ ಅಂತಾರೆ. ಅದರಿಂದ ನೀವು ಅದನ್ನು ಬೇಕಾದರೆ ಹಾಕ್ಕೊಳ್ಳಿ, ಇದ್ರ ಮೇಲೆ ಸುಮ್ಮನೆ ಉದುರಿಸೋದಷ್ಟೇ. ಅದು ಅಷ್ಟೇ, ಸ್ವೀಟು ಅಷ್ಟೇ, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವೀಟ್ ಹಾಕಿದರೆ ಚೆನ್ನಾಗಿರುತ್ತೆ. ಆದರೆ ಕೆಲವರು ಸ್ವೀಟ್ ಬೇಡ, ನಮಗೆ ಖಾರ ಖಾರವಾಗೇ ಇರಲಿ ಅಂತ ಹೇಳ್ತಾರಲ್ವ, ಅದರಿಂದ ಅವ್ರಿಗೋಸ್ಕರ ನಾನು ಅದನ್ನು ಹಾಕಿಲ್ಲ. ನೀವು ಬೇಕಾದರೆ ನೋಡಿ ಈ ಥರ ಇದನ್ನೇನಿಲ್ಲ, ಇಷ್ಟಿಷ್ಟು ಹೀಗೆ ಉದುರಿಸ್ಕೊಳ್ಳೋದು.
ನೋಡಿ, ಎಲ್ಲ ಐಟಮು ಹಾಕಿದ್ದೀನಿ. ಇವಾಗ ಇದನ್ನು ನಿಂಬೆಹಣ್ಣಿರುತ್ತಲ್ಲ, ಇದನ್ನು ನೀವು ಲಾಸ್ಟಲ್ಲಿ ಎಲ್ಲದ್ರ ಮೇಲೂ ಒಂಚೂರು ಚೂರು ರಸ, ಆ ಹುಳಿನೂ ಸೇರಿದಾಗ ನಿಮಗೆ ಖಾರ ಹುಳಿ ಎಲ್ಲ ಸೇರಿದಾಗ ತುಂಬ ಒಂಥರ ಟೇಸ್ಟ್ ಅನ್ನೋದು ನೀವು ತಿಂದವ್ರಿಗೆ ಗೊತ್ತಾಗೋದು ಅದರ ಟೇಸ್ಟ್ ಹೇಗೆ ಅಂತ. ನೋಡಿದ್ರಾ, ಗರಿ ಗರಿ ನಿಪ್ಪಟ್ಟು ಮಸಾಲಾನ ನಾನು ಎಷ್ಟು ಬೇಗ, ಏನಿಲ್ಲ ಇದೆಲ್ಲ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ರೆಡಿ ಮಾಡಿ ಕೊಡ್ತಾಯಿದ್ದೀನಿ ನಿಮಗೆ. ನೋಡಿದ್ರಾ, ತುಂಬ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ನನಗಂತೂ ಇಷ್ಟ ಆಗ್ತಿದೆ, ಮತ್ತು ಮನೆಯವ್ರಿಗೆಲ್ಲ ಈ ಥರ ಮಾಡ್ಕೊಡೋಕ್ಕೆ ನಂಗೆ ಭಾಳ ಅಂದರೆ ಭಾಳ ಇಷ್ಟ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ ಮಾಡೋದನ್ನು ಕೂಡ ಖಂಡಿತ ಮರಿಬೇಡಿ. ಧನ್ಯವಾದಗಳು.